ನಿಮ್ಮ ಹತ್ರ ಕೇವಲ ಒಂದು ಲಕ್ಷದ ಸಾಕು ಈ ಮಹೀಂದ್ರಪುರ ಮ್ಯಾಕ್ಸಿ ಟ್ರಕ್ ಪ್ಲಸ್ ಗಾಡಿ ನೀವು ತಗೋಬಹುದು ಹೌದು ಸರ್ ನಿಮ್ ಕಡೆ ಒಂದು ಲಕ್ಷ ಸಾಕ ಈ ಗಾಡಿ ನಿಮ್ದಾಗುತ್ತೆ ಈ ಗಾಡಿ ಮೇಲೆ ಯಾವುದೇ ರೀತಿ ಲೋನ್ ಇಲ್ಲ ಫುಲ್ ಕ್ಯಾಶ್ ಇದೆ ಈ ಗಾಡಿಗೆ ನೀವು ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡಿಸಾಕಿ ನಿಮ್ ಕ ಲೋನ್ ಮಾಡಿಸ್ಕೊಡ್ತೀರಿ ಗಾಡಿ ಒಂದು ನಿಮಗೆ ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕನ್ನಡ ವೆಹಿಕಲ್ ಯೂಟ್ಯೂಬ್ ಚಾನಲ್ ನಿಮಗೆ ಆತ್ಮೇ ಸ್ವಾಗತ ಹೌದು ಸರ್ ನಿಮ್ ಕಡೆ ಒಂದು ಲಕ್ಷ ಇದ್ರ ಮಹೇಂದ್ರ ಮಹೇಂದ್ರಪುರ ಮ್ಯಾಕ್ಸಿ ಟ್ರಕ್ ಪ್ಲಸ್ ಗಾಡಿ ನೀವು ತಗೋಬಹುದು ಈ ಗಾಡಿ ಮೇಲೆ ಯಾವ ರೀತಿ ಲೋನ್ ಇಲ್ಲ ಫುಲ್ ಕ್ಯಾಶ್ ಇದೆ ಗಾಡಿಗೆ ನೀವು ಒಂದು ಲಕ್ಷ ಡೌನ್ ಪೇಮೆಂಟ್ ಮಾಡ್ ಸಾಕು ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀರಿ ಗಾಡಿ ನಿಮಗೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋ ಇಲ್ಲಿ ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಎನ್ ಬಿ ಎನ್ ಕನ್ನಡ ವಹಿಕಲ್ ಎಲ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಈ ವಿಡಿಯೋ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮೇಲೆ ಹಾಲ್ ಸೇರ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಪ್ರತಿಯೊಬ್ಬರು ಶೇರ್ ಮಾಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರನ್ನ ಗಾಡಿ ತಗೋಬೇಕಂತ ಅಂತಾರೋ ಅಂತರ ಈ ವಿಡಿಯೋ ತಪ್ಪದ ಶೇರ್ ಮಾಡಿ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋ ಲೈಕ್ ಮಾಡೋದು ಮಾತ್ರ ಮರಬೇಡಿ ವಿಷಯ ಇವಾಗ ನಾನು ಹೇಳಿ ಕರೆಸ್ಟ್ ಕೇಳಿರಿ ನೀವು ಈ ಗಾಡಿಯನ್ನು ಅಂತ ಅನ್ಕೊಂಡಿದ್ರೆ ಮುಂಚಿತವಾಗಿ ಯಾವುದೇ ರೀತಿ ಗೂಗಲ್ ಪೇ ಫೋನ್ ಪೇ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಡಿ ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲ ಆಕ್ಸಿಡೆಂಟ್ ಆಗಿದೆ ರೀಪೇಂಟ್ ಆಗಿದೆ ಇಂಜಿನ್ ಕಂಡೀಷನ್ ಆಗಿದೆ ಪ್ರತಿ ಒಂದು ಚೆಕ್ ಮಾಡಿ ಹಾಗೆ ಪ್ರತಿ ಒಂದು ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಹೋಗಿ ಗಾಡಿ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ ನೀವು ಡೈರೆಕ್ಟ್ ಗಾಡಿ ಹತ್ರನೇ ಹೋಗ್ನೆ ಮುಂಚಿತವಾಗಿ ಯಾವ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ ಹೋಗಬೇಡಿ ನೀವು ಅದಾದ್ಮೇಲೆ ಗಾಡಿ ಹತ್ರ ಹೋಗ್ಬಿಟ್ಟು ಎಲ್ಲ ಚೆಕ್ ಮಾಡಿದ್ಮೇಲೆ ನಿಮ್ಮ ಗಾಡಿ ತಗೋಬೇಕಂತ ಅನ್ಸಿದ್ರೆ ಮಾತ್ರ ಆಮೇಲೆ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿ ಬಟ್ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಬೇಕಾದ್ರೆ ಪ್ರತಿ ಒಂದು ನೀವು ಫೋಟೋಸ್ ವೀಡಿಯೋಸ್ ಮತ್ತೆ ಯಾವ ರೀತಿ ಅಮೌಂಟ್ ಪೇ ಮಾಡಿದ್ರೆ ಪ್ರತಿ ಒಂದು ಪ್ರೂಫ್ ಇಟ್ಕೊಂಡು ಆಮೇಲೆ ಅಡ್ವಾನ್ಸ್ ಪೇ ಮಾಡಿ ಗಾಡಿ ತೊಗೊಂಡೋಗಿ ನೀವು ಡೈರೆಕ್ಟ್ ಆಗಿ ಗಾಡಿ ಹತ್ರ ಹೋಗದೇ ಮುಂಚಿತವಾಗಿ ಯಾವ್ದು ಅಡ್ವಾನ್ಸ್ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದಕ್ಕೂ ನೀವೇ ಜವಾಬ್ದಾರ ಆಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ಇದಕ್ಕೆ ಯಾವುದೇ ರೀತಿ ನಾವು ಜಬ್ದಾರ ಆಗಿರಲ್ಲ ಕರೆಕ್ಟ್ ಆಗಿ ನೀವೇ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಅನ್ನು ಕರ್ಕೊಂಡು ಹೋಗಿ ಪ್ರತಿಯೊಂದು ಚೆಕ್ ಮಾಡಿ ಡಾಕ್ಯುಮೆಂಟ್ಸ್ ಚೆಕ್ ಮಾಡಿ ಗಾಡಿ ತಗೋಬೇಕು ಅಂತ ಅನಿಸಿದ್ರೆ ಮಾತ್ರ ಗಾಡಿ ತಗೊಳ್ಳಿ ಮತ್ತೆ ಅಡ್ವಾನ್ಸ್ ಅಮೌಂಟ್ ಪ್ರತಿ ಒಂದು ನೀಟಾಗಿ ಪ್ರೂಫ್ ಇಟ್ಕೊಂಡು ವ್ಯಾಪಾರ ಮಾಡಿ ಇದಕ್ಕೆ ಯಾವ್ದು ರೀತಿ ಜವಾಬ್ದಾರಿ ನಾವಾಗಿರಲ್ಲ ಪ್ರತಿ ಒಂದಕ್ಕೂ ಜವಾಬ್ದಾರಿ ನೀವೇ ಆಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ನಿಮಗೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಇದೇ ವಿಡಿಯೋ ಕೆಳಗಡೆ ಟೈಟಲ್ ಮೆನ್ಷನ್ ಮಾಡಿರ್ತೀವಿ ಈ ವಿಡಿಯೋ ಕಳೆದ ಸಿಕ್ಬಿಡುತ್ತೆ ಮತ್ತೆ ಈ ಗಾಡಿ ಸೇಲ್ ಆದ್ಮೇಲೆ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಈ ವಿಡಿಯೋ ಕಳಗಡೆ ಟೈಟಲ್ಲಿ ರಿಮೂವ್ ಮಾಡಿಬಿಟ್ಟು ಈ ಗಾಡಿ ಸೇಲ್ ಆಗದ ವೀಕ್ಷಕರ ಬರ್ದಿರ್ತೀವಿ ಒಂದ್ ಸ್ವಲ್ಪ ಕನಿಷ್ಠ ನೋಡ್ಕೊಳ್ರಿ ವೀಡಿಯೋ ಕಾಗಡೆ ಗಾಡಿ ಓನರ್ ನಂಬರ್ ಇತ್ತಂದ್ರೆ ಗಾಡಿನ ಸೇಲ್ ಆಗಿರಲ್ಲ ಗಾಡಿ ಇರುತ್ತೆ ಬಟ್ ವಿಡಿಯೋ ಕಾಗಡೆ ಗಾಡಿ ಓನರ್ ನಂಬರ್ ತೆಗೆದ್ಬಿಟ್ಟು ಈ ಗಾಡಿ ಸೇಲ್ ಆಗಿದೆ ಆಗಿದ ವಿಷಯ ಹಾಕಿದ್ರೆ ಈ ಗಾಡಿ ಸೇಲ್ ಆಗಿಬಿಟ್ಟಿರುತ್ತೆ ಮತ್ತೆ ನೀವು ನೆಕ್ಸ್ಟ್ ಗಾಡಿ ಬೇಕಾದ್ರೆ ತಗೋಬಹುದು ಬನ್ನಿ ವಿಷಯ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಸರ್ ನಮಸ್ಕಾರ ಮಹೇಂದ್ರ ಬಲ್ರ ಮ್ಯಾಕ್ಸಿ ಟ್ರಕ್ ಪ್ಲಸ್ ಗಾಡಿ ಪಡಿಸ್ ವಾಟ್ಸ್ಆಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಹಾ ಸೇಲ್ ಇದೆ ಸರ್ ಸರ್ ಮಾಡಲ್ ಎಷ್ಟು ಗಾಡಿ ಇದು 2019 ಸರ್ ಸರ್ ಎಷ್ಟು ಓನರ್ ಗಾಡಿ ಸರ್ ಫಿಫ್ತ್ ಓನರ್ ಸರ್ ಎಷ್ಟು ಕಿಲೋಮೀಟರ್ ರನ್ ಆಗಿದೆ 56000 ರನ್ ಆಗಿದೆ ಸರ್ 5 ಓನರ್ ಆಗಿದೆಯಾ

ಸರ್ ಇದು ರಾಯಚೂರು ಡಿಸ್ಟ್ರಿಕ್ಟ್ ಶ್ರೀವರ ತಾಲೂಕು ಹತ್ತನೂರಲ್ಲಿ ಇದು ಸರ್ ಗಾಡಿ ಸರ್ ನೀವು ಓನರ್ ಡೀಲರ್ ಸರ್ ಮಾತಾಡೋದು ಡೀಲರ್ ಸರ್ ನಾವು ಸರ್ ನಿಮ್ಮ ಹೆಸರು ಶಬ್ಬೀರ್ ಪಾಷ ಅಂತ ಸರ್ ಸರ್ ನಿಮ್ಮ ತಂದೆಯವರ ಹೆಸರು ಮೌಲಾ ಸರ್ ಅಂತ ನೀವು ಡೀಲರ್ ಗಾಡಿ ತಗೊಂಡ್ಬಿಟ್ಟು ಸೇಲ್ ಮಾಡ್ತೀರಾ ಹಾಂ ಸರ್ ಸರ್ ನೆಕ್ಸ್ಟ್ ಕಸ್ಟಮರ್ ಗಾಡಿ ತಗೊಂಡ್ರೆ ನೀವೇ ಹೆಸರು ಮಾಡಿಸಿ ಕೊಡ್ತೀರಾ ಗಾಡಿ ತಗೊಂಡ್ರೆ ಮಾಡಿಸಿ ಬೇಕು ಟ್ರಾನ್ಸ್ಫರ್ ತಗೊಂಡ್ರೆ ಮಾಡಿಸಿ ಸರ್ ಸಿ ಸಿ ತೆಗೆದು ಕೊಡ್ತೀನಿ ನಾನು ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಏನೇ ಕೇಸ್ ಇದೆ ಗಾಡಿ ಮೇಲೆ ಇಲ್ಲ ಸರ್ ಯಾವುದು ಕೇಸ್ ಇಲ್ಲ ಸರ್ ಏನು ಕೋಟ್ ಮಾಡ್ತೀರಾ ಗಾಡಿ ರೇಟು ಸರ್ 6 ಲಕ್ಷ ಹೇಳ್ತಿದೆ ಸರ್ ಸರ್ ಇನ್ನ ಕಡಿಮೆ ಅಂದ್ರೆ ಇಲ್ಲಿ ಏನಾದರೂ ಗಾಡಿ ರೇಟ್ ಫೈನಲ್ ಸರ್ ಫೈನಲ್ ಟು ಫೈನಲ್ ಅಂದ್ರೆ 5 ಲಕ್ಷ 60000 ಕೊಡ್ತೀನಿ ಸರ್ ಸರ್ ನೆಕ್ಸ್ಟ್ ಕಸ್ಟಮರ್ ಗೆ ಯಾರನ್ನ ಗಾಡಿ ತಗೊಂಡು ಲೋನ್ ಮಾಡ್ಸಿ ಕೊಡ್ತರಾ ಅಂತ ಲೋನ್ ಮಾಡ್ಸಿ ಕೊಡ್ತೀನಿ ಸರ್ ಲೋಕಲ್ ಡಿಸ್ಟ್ರಿಕ್ ಆದ್ರೆ ನಾನು ಸರ್ ಲೋನ್ ಮಾಡ್ಸಿ ಕೊಡ್ತೀನಿ ಸರ್ ಎಷ್ಟು ಡೌನ್ ಪೇಮೆಂಟ್ ಮಾಡಬೇಕು ಎಷ್ಟು ಲೋನ್ ಮಾಡ್ಸಿ ಕೊಡ್ತೀರಾ ಸರ್ 1 ಲಕ್ಷ ಲಿಂದ ಲಕ್ಷ ಡೌನ್ ಪೇಮೆಂಟ್ ಮಾಡಬೇಕು ಸರ್ ಉಳಿದಿದ್ದು ಲೋನ್ ಆಗುತ್ತೆ 1 ಲಕ್ಷ ಮಾಡಿದ್ರೆ ನಿಮಗೆ ಲೋನ್ ಮಾಡ್ಸಿ ಕೊಡ್ತರಾ ಹಾ ಲೋನ್ ಆಗುತ್ತೆ ಸರ್ ಎಷ್ಟು ದಿನದಲ್ಲಿ ಲೋನ್ ಆಗುತ್ತೆ ಒಂದು ವಾರದಲ್ಲಿ ಲೋನ್ ಆಗುತ್ತೆ ಸರ್ ಒಂದು ವಾರದಲ್ಲಿ ಲೋನ್ ಆಗುತ್ತಾ ಹಾ ಸರ್ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ಬಿಎನ್ ಕನ್ನಡ ವೆಹಿಕಲ್ಸ್ ಎಲ್ಲಿ ಡಿಸ್ಪ್ಲೇ ಹುಡುಕಿ ಬಂದು ನಿಮ್ಮ ಗಾಡಿಯನ್ನ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗಸ ಮಾಡ್ಕೊಳ್ಳ್ರಿ Okay, oh okay so thank you so ನಮಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಿ ನಮ್ಮ ಗಾಡಿ ಸೇಲ್ ಮಾಡ್ಕೊಡ್ಬೇಕು ನಮಗೆ ಒಂದು ಪ್ರಮೋನ್ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ನಮ್ಗೆ ತುಂಬಾ ಜನ ಫೋನ್ ಮಾಡಿ ಕೇಳ್ತಾರೆ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಸೆವೆನ್ ಏಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ನಂಬರ್ಗೆ ನಿಮ್ಮ ಗಾಡಿ ಸೇನೆ ನಿಮ್ಮ ಗಾಡಿ ನೋಡ್ ಚೆನ್ನಾಗ್ ಇಸ್ಬಿಟ್ಟು ಫ್ರಂಟ್ ಬ್ಯಾಕ್ ಲೆಫ್ಟ್ ಸೈಡ್ ರೈಟ್ ಸೈಡ್ ಮೀಟರ್ ಬೋರ್ಡ್ ಟೈರ್ ಆರ್ಸಿ ಕಾಡು ಹಾಗೆ ಒಂದು ಎರಡು ವಿಡೋ ನೀಟಾಗಿ ತೆಗೆದುಬಿಟ್ಟು ನಮ್ಗೆ ವಾಟ್ಸಪ್ ಮಾಡಿದ್ರೆ ನಾವೇ ನಿಮ್ಗೆ ಫೋನ್ ಮಾಡ್ಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಡಿ ತೊಗೊಂಡ್ಬಿಟ್ಟು ಡೈರೆಕ್ಟ್ ಆಗಿ ನಮ್ಮ ಒಂದು ಎನ್ ಬಿ ಎನ್ ಕಡಾ ವೆಹಿಕಲ್ ಸೇಲ್ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇನ್ಸ್ಟ್ರಾಮ್ ಪೇಜ್ ಮುಖಾಂತರ ಹಾಗೆ ಫೇಸ್ಬುಕ್ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ ಸೇಲ್ ಮಾಡಿಸ್ಕೊಡ್ತೀವಿ ಹಾಗೆ ನಿಮ್ದು ಯಾವ್ದು ಪ್ರಮೋಷನ್ ಆ ಪ್ರಮೋಷನ್ ಫೋಟೋಸು ಡೀಟೇಲ್ಸ್ ಎಕ್ಸಾಕ್ಟ್ ಲೊಕೇಶನ್ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡ್ಬಿಟ್ಟು ಸಾಕು ನಾವೇ ನಿಮ್ಗೆ ಫೋನ್ ಮಾಡಿ ಡೈರೆಕ್ಟ್ ನೀವು ಲೊಕೇಶನ್ ಲೋಕೇಶ್ ಬಂದ್ಬಿಟ್ಟು ನಿಮ್ಮ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವಹಿಕಲ್ ಸೇಲ್ ಯೂಟ್ಯೂಬ್ ಚಾನಲ್ ಆಗಿ ಫೇಸ್ಬುಕ್ ಪೇಜ್ ಆಗ ಸರ ಪೇಜ್ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಪ್ರಮೋಷನ್ ಮಾಡಿ ಕೊಡ್ತೀವಿ ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯತೆ ಇಲ್ಲ ಡೈರೆಕ್ಟ್ ಆಗಿ ನೀವು ನಮ್ಮ ಒಂದು ವಾಟ್ಸ್ಆಪ್ ನಂಬರ್ ಸೆವೆನ್ ಏಟ್ ಟೂ ನೈನ್ ಸೆವೆನ್ ಜೀರೋ ನೈನ್ ಫೋರ್ ಸೆವೆನ್ ಒನ್ ಈ ಯಾವುದೇ ರೀತಿ ಗಾಡಿ ಸೇಲ್ ಇದ್ರೆ ಪ್ರಮೋಷನ್ ಇದ್ರೆ ಡೈರೆಕ್ಟ್ ಆಗಿ ಮೆಸೇಜ್ ಮಾಡಿದ್ರೆ ಡೀಟೇಲ್ಸ್ ಕಳ್ಸಿ ಬಿಟ್ಟರೆ ನಾವೇ ನಿಮ್ಗೆ ಫೋನ್ ಮಾಡಿಬಿಟ್ಟು ನಿಮ್ಗೆ ಕಾಂಟಾಕ್ಟ್ ಮಾಡ್ತೀವಿ ಇದೇ ರೀತಿ ಒಳ್ಳೆ ಮಾಹಿತಿಗಾಗಿ ನೀವು ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ವಹಿಕಲ್ ಸ್ಟ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಲ್ ಸಪ್ ಮಾಡಿ ೇ ನಮಸ್ಕಾರ ವೀಕ್ಷಕರೇ ಧನ್ಯವಾದಗಳು